ನಮಸ್ತೆ. ಶ್ರಮಿಕ ಮಂದಿರ ಯಾಕೆ ಹೀಗೆ ಹೇಳಿದೆ ಅಂದರೆ, ದುಡಿಯೋ ವರ್ಗದ ಶ್ರಮದ ಫಲ ಹಕ್ಲಾಡಿಗುಡ್ಡೆ ಶ್ರೀ ಸಿದ್ದಲಿಂಗೇಶ್ವರ ಭಜನಾ ಮಂದಿರ. ಭಜನಾ ಮಂದಿರ ಅದರಲ್ಲೇನು ವಿಶೇಷ ಅಂತೀರಾ? ವಿಶೇಷ ಇದೆ ರೀ. ಹಕ್ಲಾಡಿಗುಡ್ಡೆ ಶ್ರಮಿಕ ವರ್ಗ ಕೆಲಸ ಮುಗಿಸಿ ಹೊಳೆಯಲ್ಲಿ ಸ್ನಾನ ಮಾಡಿ ಬರುವಾಗ ಸಿಕ್ಕ ಕೆಂಪು ಕಲ್ಲಿನ ಶಿವಲಿಂಗವನ್ನು ಕಣ್ಣಿಗೊತ್ತಿಕೊಂಡು ಎತ್ಕೊಂಡು ಬಂದರು. ಸಣ್ಣ ಮಣ್ಣಿನ ಗೋಡೆಯ ಹುಲ್ಲಿನ ಮಾಡಿನ ಸಣ್ಣ ಗುಡಿ ನಿರ್ಮಿಸಿ ಅದರಲ್ಲಿಟ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಬಂದರು. ಕಾಲಕ್ರಮೇಣ ಗುಡಿ ಹಳತಾಗಿದ್ದರಿಂದ ಜೀರ್ಣಾವಸ್ಥೆಗೆ ಬರ್ತಾ ಇರೋದರಿಂದ ಗುಡಿಯ ಬದಲು ಅಲ್ಲಿಯೇ ಶ್ರಮಿಕ ವರ್ಗದವರು ಸ್ವಲ್ಪ ಜಾಗ ಕೊಟ್ಟರು. ಅಲ್ಲಿ ಕಲ್ಲಿನ ಗೋಡೆ ಕಟ್ಟಿ ಹಂಚಿನ ಮಾಡಿ ಕೆಂಪು ಕಲ್ಲಿನ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದರು. ಆದರೆ ಕಾಲದ ಹೊಡೆತಕ್ಕೆ ಸಿಕ್ಕಿ ಕೆಂಪು ಕಲ್ಲಿನ ಶಿವಲಿಂಗ ಶಿಥಿಲಾವಸ್ಥೆಗೆ ಬಂತು. ಅದರ ನಂತರ ಶಿವನ ಫೋಟೋ ಇಟ್ಟು ಹಿಂದೆ ಲಿಂಗ ಇದ್ದಾಗ ಯಾವ ರೀತಿಯಲ್ಲಿ ಭಕ್ತಿಯಲ್ಲಿ ಪೂಜೆ ಮಾಡ್ಕೊಂಡು ಬರ್ತಿದ್ದರು, ಭಜನೆ ಮಾಡ್ತಿದ್ರು, ಹಾಗೆ ಫೋಟೋ ಇಟ್ಟಾಗಲೂ ಸಹಿತ ಆ ಪದ್ಧತಿಯನ್ನು ಅನುಕ್ರಮವಾಗಿ ಮುಂದುವರ್ಸ್ಕೊತಾ ಬಂದರು. ಹಿಂದಿನ ಪೂರ್ವಿಕರು ಯುವ ಜನಾಂಗಕ್ಕೆ ಏನು ಈ ಭಜನಾ ಮಂದಿರವನ್ನು ಕೊಟ್ಟು ಹೋಗಿದ್ದಾರೆ, ಈ ಭಜನಾ ಮಂದಿರ ಉದ್ಧಾರ ಮಾಡಬೇಕು, ಒಂದು ಒಳ್ಳೆಯ ಕಟ್ಟಡಕ್ಕೆ ಏರಿಸಬೇಕು ಎನ್ನುವ ಕನಸುಗಳನ್ನು ಯುವಕರು ಕಂಡರು. ಇಡೀ ಊರು ಒಟ್ಟಾಗಿ ಅದ್ಭುತವಾದಂತಹ ಒಂದು ಮಂದಿರವನ್ನು ಕಟ್ಟಿದರು. ಮಂದಿರ ಕಟ್ಟಿದ ಮೇಲೆ ಫೋಟೋದ ಬದಲು ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು, ನಂದಿಯನ್ನು ಕರ್ಕೊಂಬಂದು ಕೂರಿಸ್ಬೇಕು ಅಂತಕ್ಕಂಥ ಕನಸನ್ನು ಕಂಡರು. ಆದರೆ ಅದು ಸಾಕಾರಗೊಂಡಿದೆ. ಕಳೆದ 2-3 ದಿನದ ಹಿಂದೆ ಅದ್ಭುತವಾದ ಶಿವಲಿಂಗ ಹಾಗೂ ನಂದಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಈಗ ಹೇಳಿ ಸ್ನೇಹಿತರೆ, ಈ ಭಜನಾ ಮಂದಿರ ವಿಶೇಷವಲ್ಲ, ಭಜನಾ ಮಂದಿರದ ವಿಶೇಷತೆಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಈ ದೇವರ ಮುಂದ್ಗಡೆಗೆ ಈ ಪರದೆಯನ್ನು ಹೇಗೆ ಹಾಕಿದ್ದಾರೆ, ಹಾಗೆ ಈ ನಂದಿಯ ಹೇಗೆ ಕೂರಿಸಿದ್ರು, ಆ ಕೂರಿಸುವ ಹಿನ್ನೆಲೆಯನ್ನು ಯಾಕಾಗಿ ಕೂರಿಸ್ತಾರೆ, ಅಲ್ಲದೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಈ ಮಹಾಮಂಗಳಾರತಿಗಿಂತಲೂ ಮುಂಚೆ ಅಂದರೆ ದೇವರಿಗೆ ಅಲಂಕಾರ ಮಾಡಬೇಕಿದ್ರೆ ಹೀಗೆ ದೇವರಿಗೆ ಪರದೆಗಳನ್ನು ಹಾಕ್ತಾರೆ. ಯಾಕೆ ಇದ್ರ ಉದ್ದೇಶ ಏನು, ಆ ಬ್ರಹ್ಮಕಲಶೋತ್ಸವ ಯಾಕೆ ಮಾಡಬೇಕಿರೋ ಬಗ್ಗೆ ವೇದಮೂರ್ತಿ ವಿಷ್ಣುಮೂರ್ತಿ ಐತಾಳವರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ತಾರೆ. ಐತಾಳ್ರೆ, ಈ ಎಲ್ಲ ಪದ್ಧತಿಯನ್ನು ಯಾಕೆ ಮಾಡ್ತಾರೆ?
ಶ್ರೀ ಗುರುಭ್ಯೋ ನಮಃ. ಹರಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ಸಿದ್ಧಲಿಂಗ ನಮೋಸ್ತುತೆ. ಸಿದ್ಧಲಿಂಗೇಶ್ವರಾಯ ನಮಃ. ಬಹಳ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಮುಖ್ಯವಾಗಿ ನಂದಿ ಅನ್ನುವಂತಹದ್ದು ಈಶ್ವರನ ಪರಮ ಭಕ್ತ ಮತ್ತು ಈಶ್ವರನ ವಾಹನ ಯಾವುದು ಅಂತ ಕೇಳಿದ್ರೆ ನಂದಿ. ಪ್ರತಿಯೊಂದು ದೇವತೆಗಳಿಗೂ ಸಹ ಆಯಾಯ ದೇವತೆಗಳ ವಾಹನವನ್ನ ದೇವತಾ ಎದುರಿನಲ್ಲಿ ಪ್ರತಿಷ್ಠೆಯನ್ನ ಮಾಡಬೇಕು ಅಂತ ನಿಯಮ. ಆರ್ಥಿಕ ಅಭಾವವೋ ಅಥವಾ ಸಮಯದ ಅಭಾವವೋ ಅಥವಾ ಆ ಕಾಲದಲ್ಲಿ ಪ್ರತಿಷ್ಠೆ ಮಾಡುವಂತಹದ್ದು ಮುಖ್ಯವಾಗಿರುವ ಕಾರಣದಿಂದಲೋ ಕೆಲವೊಂದಿಷ್ಟು ದೇವಸ್ಥಾನಗಳಲ್ಲಿ ಆಯಾಯ ದೇವತೆಗಳ ವಾಹನವನ್ನ ಮುಂದುಗಡೆ ಪ್ರತಿಷ್ಠೆ ಮಾಡುವುದು ಕಡಿಮೆ. ಆದ್ರೆ ದೇವರ ಮುಂದೆ ಇರತಕ್ಕಂತಹ ಮುಖಮಂಟಪ ಅಥವಾ ತೀರ್ಥ ಮಂಟಪ ಅಂತ ನಾವೇನ್ ಹೇಳ್ತೇವೆ, ಅದು ವಾಹನ ಮಂಟಪ ಅಂತಲೂ ಸಹ ಆಗಮಶಾಸ್ತ್ರದಲ್ಲಿ ಕರೆಯಲ್ಪಟ್ಟಿದೆ. ಆ ಮಂಟಪ ಇರುವುದು ವಾಹನ ಪ್ರತಿಷ್ಠೆ ಮಾಡುವುದಕ್ಕೋಸ್ಕರವಾಗಿ, ಪೂಜೆ ಮಾಡಿದಂತಹ ಅರ್ಚಕ ನಮಸ್ಕಾರ ಮಾಡುವುದಕ್ಕಾಗಿಯೇ ಹೊರತು ಮತ್ತೆ ಯಾವ ರೀತಿಯಾದಂತಹ ಉದ್ದೇಶಕ್ಕೂ ಅಲ್ಲ. ಹಾಗಾಗಿ ಯಾವುದೇ ದೇವರ ಪ್ರತಿಷ್ಠೆ ಮಾಡುವಾಗಲೂ ಅದರ ದೇವತೆಯ ಎದುರುಗಡೆ ಆಯಾ ದೇವತೆಯ ಪ್ರತಿಷ್ಠೆಯನ್ನ ಮಾಡಬೇಕು ಅಂತ. ಹಾಗಾದ್ರೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಕೆಲವೊಮ್ಮೆ ಇರುವುದಿಲ್ಲ. ಹಾಗಾದ್ರೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಅಲ್ಲಿ ಸ್ಥಾನಕಲ್ಪನೆಯನ್ನ ಮಾಡಿರ್ತಾರೆ. ಅಲ್ಲಿ ಬಲಿ ಇತ್ಯಾದಿಗಳನ್ನು ಹಾಕುವಾಗ ಆ ಮಂಟಪದಲ್ಲಿ ಆ ದೇವತೆಯ ಸಾನ್ನಿಧ್ಯ ಇದೆ ಅಂತ ತಿಳಿದು ಆ ದೇವತೆಯ ಸಾನ್ನಿಧ್ಯದ ಮಂತ್ರವನ್ನ ಹೇಳಿ ಅಲ್ಲಿ ಬಲಿಯನ್ನ ಹಾಕ್ತಾರೆ. ಮೂರ್ತಿ ಇಲ್ಲದೆ ಇದ್ದರೂ ಸಹ ಆ ಒಂದು ವ್ಯವಸ್ಥೆಯನ್ನ ಮಾಡಿಯೇ ಮಾಡ್ತಾರೆ. ಮತ್ತೆ ಈಶ್ವರನಿಗೆ ನಂದಿಯ ಮೇಲೆ ಬಹಳವಾದಂತಹ ಪ್ರೀತಿ. ಈಶ್ವರ ಮತ್ತು ನಂದಿಯ ಸಂಬಂಧ ಅಂತ ಹೇಗೆ ಅಂತ ಕೇಳಿದ್ರೆ ಅವಿನಾಭಾವ ಸಂಬಂಧ. ಪರಸ್ಪರ ಎರಡು ಮೂರ್ತಿಯಾದರೂ ಸಹ ಆತ್ಮ ಒಂದೇ ಅನ್ನುವಂತಹ ಒಂದು ಆ ಸಂಬಂಧ ಇರುವುದರಿಂದ ಪ್ರತಿಯೊಂದು ಯಾವುದೇ ದೇವಸ್ಥಾನದಲ್ಲಿಯೂ ಸಹ ದೇವತಾ ವಾಹನ ಇಲ್ಲದೇ ಇದ್ರೂ ಈಶ್ವರನ ದೇವಸ್ಥಾನದಲ್ಲಿ ಖಂಡಿತವಾಗಿಯೂ ಪ್ರತಿಷ್ಠೆಯನ್ನ ಮಾಡಿರ್ತಾರೆ. ಆ ಉದ್ದೇಶದಿಂದ ಶಿವನ ಮುಂದೆ ನಂದಿಯ ಪ್ರತಿಷ್ಠೆಯನ್ನ ಮಾಡಬೇಕು ಅಂತ ಒಂದು. ಹಾಗೆ ಮತ್ತೊಂದು ಏನು ಅಂತ ಕೇಳಿದ್ರೆ, ಶಿವನ ದರ್ಶನವನ್ನ ನಾವು ಮಾಡಬೇಕಿದ್ರೆ ನಂದಿಯ ಶೃಂಗದ ಮಧ್ಯದಿಂದ ಆ ಶಿವನ ದರ್ಶನವನ್ನ ಮಾಡಿದ್ರೆ ಮತ್ತೆ ಪುನರ್ಜನ್ಮ ಇಲ್ಲ, ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನುವಂತಹದ್ದು ಈ ನಂದಿಗಿರತಕ್ಕಂತಹ ವಿಶೇಷ. ಬೇರೆ ಯಾವ ವಾಹನ ದೇವತೆಗಳಿಗೂ ಇದಿಲ್ಲ. ಆ ಒಂದು ಕಾರಣದಿಂದಲೂ ಸಹ ಶಿವದರ್ಶನಕ್ಕಾಗಿ ಆ ನಂದಿಯ ಎರಡು ಶೃಂಗದ ಮಧ್ಯದಿಂದ ಲಿಂಗ ದರ್ಶನವನ್ನು ಮಾಡುವುದರಿಂದ ಎಲ್ಲರಿಗೂ ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನುವಂತಹ ಒಂದು ಕಾರಣದಿಂದಲೂ ಸಹ ಈ ನಂದಿಯ ಪ್ರತಿಷ್ಠೆಯನ್ನ ಮಾಡ್ತೇವೆ. ಹಾಗೆಯೇ ಬ್ರಹ್ಮಕುಂಭದ ಪೂರ್ವದಲ್ಲಿಯೋ ಅಥವಾ ಪ್ರತಿಷ್ಠಾ ಪೂರ್ವದಲ್ಲಿಯೋ ಇಲ್ಲ ಅಲಂಕಾರ ಮತ್ತು ಅಭಿಷೇಕದ ಪೂರ್ವದಲ್ಲಿಯೋ ದೇವರಿಗೆ ಪರದೆಯನ್ನ ಹಾಕ್ತಾರೆ. ಯಾಕೆ ಅಂತ ಕೇಳಿದ್ದೆ, ಕೆಲವೊಂದು ಕಡೆಯಲ್ಲಿ ದೇವತಾ ಮೂರ್ತಿ ಅನ್ನುವಂತಹದ್ದು ಸರ್ವಾಲಂಕಾರ ಭೂಷಿತವಾಗಿರುವುದಿಲ್ಲ, ಕೇವಲ ಶುದ್ಧ ಮೂರ್ತಿ ಇರ್ತದೆ. ನಾವು ಹೇಗೆ ಹುಟ್ಟುಡುಗೆಯಲ್ಲಿರ್ತೇವೋ ಹಾಗೆ ಅಂತಹ ವಿಗ್ರಹವನ್ನ ಅಲಂಕಾರ ಇಲ್ಲದೆ ನೋಡಬಾರದು ಅನ್ನುವಂತಹ ಒಂದು ನಿಯಮ ಇರುವುದರಿಂದ ಆ ಅಭಿಷೇಕಾದಿಗಳನ್ನ ಅಲಂಕಾರಾದಿಗಳನ್ನ ಮಾಡುವಾಗ ಆ ಪರದೆಯನ್ನ ಹಾಕ್ತಾರೆ, ಒಂದು ಉದ್ದೇಶ. ಮತ್ತೊಂದು, ಕೆಲವೊಂದು ಸ್ತ್ರೀ ದೇವತೆಗಳ ವಿಚಾರದಲ್ಲಿಯೂ ಹಾಗೆ ಸ್ತ್ರೀ ದೇವತೆಯ ಸ್ನಾನ ಮಾಡುವುದು ನೋಡಬಾರದು ಅಂತ ಹೇಳಿ ಕೆಲವೊಂದು ದೇವಸ್ಥಾನಗಳಲ್ಲಿ ಅಭಿಷೇಕ ಮಾಡುವಾಗ ಕಂಠದಿಂದ ಕೆಳಭಾಗದಲ್ಲಿ ಒಂದು ವಸ್ತ್ರವನ್ನ ಸುತ್ತಿ ಅಭಿಷೇಕವನ್ನ ಮಾಡ್ತಾರೆ. ಹಾಗೆಯೇ ನೈವೇದ್ಯವನ್ನ ಮಾಡುವ ಕಾಲದಲ್ಲಿಯೂ ಸಹ ಬಾಗಲನ್ನ ಎಲ್ಲ ಈ ರೀತಿಯಾಗಿ ಪರದೆಯಿಂದ ದ್ವಾರವನ್ನು ಮುಚ್ಚುತ್ತಾರೆ. ಮಂಗಳಾರತಿಯ ಪೂರ್ವದಲ್ಲಿ ಆ ಪರದೆಯನ್ನ ಸರಿಸ್ತಾರೆ. ದೇವರು ಊಟ ಮಾಡುವುದನ್ನ ಯಾರೂ ನೋಡಬಾರದು ಅಂತ ಒಂದು ನಿಯಮ. ಸರ್ವೇ ಸಾಮಾನ್ಯವಾಗಿ ನಾವು ಸಹ ಊಟ ಮಾಡುವಾಗ ಶಿಸ್ತಲ್ಲಿ ಕೂತು ನಿಧಾನವಾಗಿ ಯಾವುದೇ ಧಾವಂತ ಇಲ್ಲದೆ ಊಟ ಮಾಡಬೇಕಂತುಂಟು.
ಹಾಗೆ ದೇವರು ಸಹ ಒಳಗಡೆ ಆ ಆಹಾರವನ್ನ ನಾವು ಭಕ್ತಿಯಿಂದ ಕೊಟ್ಟಂತ ಆಹಾರವನ್ನ ಆ ದೇವರು ಸ್ವೀಕಾರ ಮಾಡುವಾಗ ದೇವರಿಗೆ ಯಾವುದೇ ಗಡಿಬಿಡಿಯೋ ಭಾವೋದ್ವೇಗ ಆಗತಕ್ಕಂತಹ ಯಾವ ವಿಷಯಗಳು ಗೋಚರ ಆಗಬಾರದು. ನಾವು ಕೊಟ್ಟಂತಹ ನೈವೇದ್ಯದ ಆ ರಸಾಘ್ರಾಣವನ್ನ ಆ ದೇವರು ಸಾನುಕೂಲವಾಗಿ ಮಾಡ್ಲಿ ಅನ್ನತಕ್ಕಂತಹ ಉದ್ದೇಶದಿಂದಲೂ ಸಹ ಆ ಪರದೆಯನ್ನ ಹಾಕ್ತೇವೆ. ಹಾಗೆ ಈ ಪ್ರತಿಷ್ಠಾ ಕಾಲದಲ್ಲಿ ಯಾಕೆ ಹಾಕ್ತೇವೆ ಅಂತ ಕೇಳಿದ್ರೆ, ತತ್ವಾದಿಗಳನ್ನ ನ್ಯಾಸ ಮಾಡಿದ ನಂತರ ಪರಚೈತನ್ಯವನ್ನ ಮಹಾಚೈತನ್ಯವನ್ನ ಆ ದೇವತಾ ಬಿಂಬದಲ್ಲಿ ಮಹಾ ಜೀವವನ್ನ ಆವಾಹನೆ ಮಾಡುವಾಗ ಯಾರೂ ನೋಡಬಾರದು ಅನ್ನುವಂತಹ ನಿಯಮ ಉಂಟು. ಆ ಕಾರಣದಲ್ಲಿ ಯಾಕೆ ಅಂತ ಕೇಳಿ, ಅಯಂ ರಹಸ್ಯ ಗುರೂಪದಿಷ್ಟ ಮಾರ್ಗೇಣ, ಇದು ಅತ್ಯಂತ ರಹಸ್ಯವಾದಂತಹ ವಿಚಾರ. ಇದು ಗುರೂಪದಿಷ್ಟ ಮಾರ್ಗದಂತೆಯೇ ಆ ಚೈತನ್ಯವನ್ನ ಆವಾಹನೆ ಮಾಡಬೇಕು ಅಂತ ಇರುವುದರಿಂದಲೂ ಸಹ ನಾವು ಪೂಜೆಯವರು, ನಾವು ಯಾರೇ ಆ ಚೈತನ್ಯ ಆವಾಹನೆಯನ್ನ ಮಾಡುವುದಿದ್ದರೂ ಸಹ ಅವರ ಅತ್ಯಂತ ಆತ್ಮೀಯ ಶಿಷ್ಯನನ್ನ ಮಾತ್ರ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂದ್ರೆ ಅವರೊಬ್ಬರೇ ಹೋಗಿ ಮಾಡ್ತಾರೆ, ಬಿಟ್ರೆ ಉಳಿದ ಯಾವ ಬ್ರಾಹ್ಮಣರನ್ನು ಒಳಗಡೆ ಅಥವಾ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಯಾವ ಪುರೋಹಿತರನ್ನು ಸಹ ಒಳಗಡೆ ಕರ್ಕೊಂಡು ಹೋಗುವುದಿಲ್ಲ. ಅದು ಅತ್ಯಂತ ರಹಸ್ಯವಾದಂತಹ ವಿಚಾರ. ಅದು ಆ ಪರಂಪರೆಯಿಂದ ಪರಂಪರೆಗೆ ಬರತಕ್ಕಂತಹ ವಿಚಾರ. ಆ ಉದ್ದೇಶದಿಂದಲೂ ಸಹ ಆ ಚೈತನ್ಯವನ್ನ ಆವಾಹನೆಯನ್ನ ಮಾಡುವಾಗ ಸಹ ಆ ಪರದೆಯನ್ನ ಹಾಕಿಕೊಂಡು ಮಾಡ್ತಾರೆ. ಆ ಮಂತ್ರಗಳನ್ನ ಕೇಳದೇ ಇರುವ ಹಾಗೆ ನಿಧಾನವಾಗಿ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ಒಂದು ಏನು ಮಾಡ್ತಾರೆ ಅನ್ನುವಂತಹದ್ದು ರಹಸ್ಯವಾಗಿರುವಂತಹದ್ದು. ಹಿಂದಿನವರು ಎಷ್ಟು ಬುದ್ಧಿವಂತರು ಇದ್ರು ಅಂತ ಕೇಳಿದ್ರೆ, ನಾವು ತುಟಿಯನ್ನ ಹಂದಾಡಿಸಿದ್ರು ಇವರು ಇದೇ ಮಂತ್ರವನ್ನ ಹೇಳ್ತಾ ಇದ್ರು ಅನ್ನುವಂತಹದ್ದನ್ನು ಅವರು ಕ್ಯಾಚ್ ಹಾಕ್ತಿದ್ರು. ಆದ್ರಿಂದ ಅದನ್ನ ಅವರಿಗೆ ಅಷ್ಟು ಗೊತ್ತಾಗಬಾರದು. ಅದು ರಹಸ್ಯವಾಗಿರುವಂತಹ ವಿಚಾರಗಳು ಸಾಮಾನ್ಯರಿಗೆಲ್ಲ ಗೊತ್ತಾದ್ರೆ ಅದು ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಪ್ರಾಪ್ತಿಯಾಗ್ತದೆ. ಯಾಕೆ ಅಂತ ಕೇಳಿದ್ರೆ, ಮಂಗನ ಕೈಯಲ್ಲಿ ಮಾಣಿಕ್ಯ ಇದ್ರೆ ಅದಕ್ಕೆ ಬೆಲೆ ಅನ್ನುವಂತಹದ್ದು ಗೊತ್ತಿರುವುದಿಲ್ಲ. ಹಾಗೆ ಕೆಲವೊಂದು ಮಂತ್ರಗಳು ಕೆಲವರಿಗೆ ಗೊತ್ತಾದ್ರೆ ಅದು ಎಲ್ಲಿ ಕಾಲ ಸಮಯ ಸಂದರ್ಭವನ್ನು ನೋಡದೆ ಉಪಯೋಗಿಸಿ ಒಂದಕ್ಕೆ ಎರಡು ರೀತಿಯಾದಂತಹ ಗಂಡಾಂತರವನ್ನು ತಂದು ಕೊಡ್ತಾರೆ ಅನ್ನುವುದರಿಂದಲೂ ಸಹ ಆ ರಹಸ್ಯವನ್ನ ಪರಂಪರೆಯಿಂದ ಪರಂಪರೆಗೆ ಕಾಪಿಟ್ಟುಕೊಳ್ಳುವುದಕ್ಕೋಸ್ಕರವಾಗಿಯೂ ಸಹ ಈ ಒಂದು ವಿಷಯವನ್ನ ಮಾಡಿದ್ದಾರೆ. ಹಾಗೆಯೇ ಇನ್ನು ದೇವಸ್ಥಾನದಲ್ಲಿ ಬ್ರಹ್ಮಕಲಶವನ್ನ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ಬ್ರಹ್ಮೀಭೂಯಾತ್ ಬ್ರಹ್ಮ, ದೊಡ್ಡದಾಗುವಂತಹದ್ದು ಬ್ರಹ್ಮ, ವರ್ಧತೆ ಸಹ ಅಂತ ಹೇಳಿದ ಹಾಗೆ, ಅಂದ್ರೆ ದಿನ ದಿನವೂ ಅಭಿವೃದ್ಧಿಯನ್ನ ಕಾಣುವುದರಿಂದ ಅದು ಬ್ರಹ್ಮ ಅಂತ ಹೇಳಿಕೊಳ್ಳಪಟ್ಟಿದೆ. ಆ ಬ್ರಹ್ಮಕಲಶವನ್ನ ದೇವರಿಗೆ ಅಭಿಷೇಕವನ್ನ ಮಾಡುವುದರಿಂದ ನಾವು ಪ್ರತಿಷ್ಠಾಂಗವಾಗಿ ಮಾಡಿಕೊಂಡು ಬಂದಿರತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಏನೇ ಲೋಪದೋಷಗಳು ಆಗಿದ್ರು ಕಿಂಚಿತ್ ಅಪರಾಧಗಳು ನಮ್ಮಿಂದ ಆಗಿಯೇ ಆಗ್ತದೆ. ನಾವು ಎಷ್ಟೇ ಸೂಕ್ಷ್ಮವಾಗಿ ಅದನ್ನ ಗಮನ ಇಟ್ಟು ಮಾಡಿಕೊಂಡು ಬಂದರೂ ಸಹ ನಾವು ಮನುಷ್ಯರಾದ್ರಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮಗೆ ಪ್ರತಿ ಸಮಯದಲ್ಲಿ ಆಧ್ಯಾತ್ಮಿಕ, ಆದಿದೈವಿಕ, ಆದಿ ಭೌತಿಕ ಅನ್ನತಕ್ಕಂತಹ ಮೂರು ತಾಪತ್ರಯಗಳು ನಮ್ಮ ಬೆನ್ನ ಹಿಂದೆ ಇರ್ತದೆ. ಅದು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ತೊಂದರೆಗಳನ್ನ ಕೊಟ್ಟೇ ಕೊಡ್ತದೆ. ಅಂತಹ ತೊಂದರೆಗಳಿಂದ ಜನಿತವಾದಂತಹ ದೋಷದ ಪರಿಹಾರಾರ್ಥವಾಗಿ ಬ್ರಹ್ಮಕಲಶವನ್ನ ಮಾಡಬೇಕು. ಆ ಕಲಾ ಚೈತನ್ಯ ಅನ್ನುವಂತಹದ್ದು ಆ ಬಿಂಬದಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಯಾರು ಇಲ್ಲಿ ಬಂದು ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೋ ಅಥವಾ ಅವರ ಕಷ್ಟಗಳನ್ನು ಹೇಳಿಕೊಳ್ತಾರೋ ಅದೆಲ್ಲ ಪರಿಹಾರ ಆಗಿ ಅವರ ಮನಸ್ಸಿನ ಅಭೀಷ್ಟಗಳು ನೆರವೇರಬೇಕು ಅನ್ನುವಂತಹ ಉದ್ದೇಶದಿಂದ ಬ್ರಹ್ಮಕಲಶಾಭಿಷೇಕವನ್ನು ಸಹ ಮಾಡಬೇಕು ಅಂತ ಆಗಮಶಾಸ್ತ್ರಕಾರರು ಹೇಳಿದ್ದಾರೆ. ಕಲಾಹ ಶೇರತೆ ಇತಿ ಕಲಶಃ ಅಂತ ಹೇಳಿದ ಹಾಗೆ ಆ ಕಲೆಗಳನ್ನ ಆವಾಹಿಸಿ ಪೂಜಿಸುವುದರಿಂದ ಕಲಶ, ಬಿಟ್ರೆ ಮತ್ತೆ ಉಳಿದದ್ದೆಲ್ಲ ಕುಂಭ. ನಾವು ಪೂರ್ಣ ಕುಂಭ ಸ್ವಾಗತವನ್ನ ಮಾಡಿದ್ದೇವೆ ಅಂತ ಹೇಳ್ತೇವೆ. ಈಗ ಸಾಮಾನ್ಯವಾಗಿ ಒಂದು ಸಭೆಯಲ್ಲೂ ಇಲ್ಲ ಸ್ವಾಮಿಗಳು ಯಾರಿಗೂ ಪೂರ್ಣ ಕಲಶ ಸ್ವಾಗತ ಅಂತ ಹೇಳುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಉಳಿದ ಒಂದು ಚೆಂಬನ್ನ ಇಟ್ಟು ಅಥವಾ ಕೊಡಪಾನ ಇಟ್ಟು ಅದಕ್ಕೆ ನೀರನ್ನು ತುಂಬಿ ಹಲಸು ಮಾವಿನ ಕುಡಿ ಕಾಯಿಯನ್ನು ಇಟ್ಟು ಎಷ್ಟೇ ಅಲಂಕಾರ ಮಾಡಿದ್ರೆ ಅಲಂಕಾರ ಭಾವದಿಂದ ಅದು ಕಲಶ ಅನಿಸಿಕೊಳ್ಳಬಹುದೇ ಹೊರತು ಶಾಸ್ತ್ರೀಯ ದೃಷ್ಟಿಯಿಂದ ಅದು ಕಲಶ ಆಗುವುದಿಲ್ಲ. ಕಲಶ ಆಗಬೇಕಂತ ಹೇಳಿದ್ರೆ ಅದಕ್ಕೆ ಕಲೆಗಳನ್ನ ಆವಾಹಿಸಬೇಕು. ಅದಕ್ಕೆ ತತ್ತಂತ ದೇವತೆಗಳಿಗೆ ಹೇಳಿರತಕ್ಕಂತಹ ಮಂತ್ರಾದಿಗಳಿಂದ ಪೂಜಿಸಿದಾವಾಗ ಅದು ಕಲಶ. ಕಲಯತೇತಿ ಕಲಾಹ, ಯಾವುದು ಸರ್ವವನ್ನ ವ್ಯಾಪಿಸಿಕೊಂಡಿರ್ತದೆ, ಸರ್ವದಲ್ಲಿಯೂ ಇರ್ತದೆ, ಸರ್ವರಿಗೂ ಅನುಗ್ರಹಿಸ್ತದೆ, ಅದು ಕಲೆ ಅಂತ ಹೇಳ್ತಾರೆ. ಅಂತಹ ಕಲಾ ಮಂತ್ರಗಳಿಂದ ಆ ಬ್ರಹ್ಮ ಕಲಶಕ್ಕೆ ಆವಾಹಿಸಿ, ಹಾಗೆ 25 ತತ್ವಗಳು, ಈಶ್ವರನಿಗೆ ವಿಶೇಷವಾಗಿ 36 ತತ್ವಗಳು. ಯಾಕೆ ಅಂತ ಕೇಳಿದ್ರೆ ಎಲ್ಲ ದೇವರಿಗೂ ಸಹ 25 ತತ್ವ. ದೇವರು ಅನಂತನಾದವನು, ಅಚಿಂತ್ಯನಾದಂಥವನು. ಅಂತಹ ದೇವರನ್ನ ಸಾಮಾನ್ಯರಾದಂತಹ ಮನುಷ್ಯರಾದಂತಹ ನಾವು ನಮ್ಮ ಆರಾಧನೆಗೆ ನಾವು ಮೂರ್ತಿ ರೂಪಗಳಲ್ಲಿ ತಂದಾವಾಗ ನಮ್ಮಂತೆಯೇ ದೇವರು ಅನ್ನುವಂತಹದ್ದು ಶಾಸ್ತ್ರಕಲ್ಪನೆ. ಹೇಗೆ ನಮಗೆ ಹಸಿವಾಗ್ತದೆ, ಹೇಗೆ ನಮಗೆ ಸಿಟ್ಟು ಬರ್ತದೆ, ಹೇಗೆ ನಮಗೆ ಖುಷಿ ಆಗ್ತದೆ, ಅದೇ ರೀತಿಯಾಗಿ ಮೂರ್ತಿಯಲ್ಲಿರತಕ್ಕಂತಹ ದೇವರಿಗೂ ಹಸಿವೆ ಆಗ್ತದೆ, ಸಿಟ್ಟು ಬರ್ತದೆ, ಖುಷಿ ಆಗ್ತದೆ. ಇವ ತನ್ನವ, ಇವ ಪರ ಅನ್ನುವಂತಹದ್ದು ನ್ಯಾಯಾನ್ಯಾಯ ಧರ್ಮದ ವಿಚಾರದಂತೆಯೇ ಆತ ತಿಳಿತಾನೆ. ಮನುಷ್ಯ ಧರ್ಮದಂತಲ್ಲ, ದೇವಧರ್ಮದಂತೆ ಆತ ತಿಳಿದು ವ್ಯವಹರಿಸ್ತಾನೆ ಅಂತ ಹೇಳಿ. ಆದ್ದರಿಂದ ಅಂತಹ ಚೈತನ್ಯವನ್ನ ತರುವಾಗ ನಮಗೆ ಇರತಕ್ಕಂತಹ 5 ಜ್ಞಾನೇಂದ್ರಿಯಗಳು ಅಥವಾ ಕರ್ಮೇಂದ್ರಿಯಗಳ ಹೊತ್ತೇನಿದೋ ಅದೆಲ್ಲ ಆ ದೇವತಾ ಬಿಂಬದಲ್ಲಿ ಇದೆ ಅನ್ನುವಂತಹದ್ದು ತಿಳಿದು ಆವಾಹಿಸುವಂತಹದ್ದು. ಎಲ್ಲ ದೇವರಿಗೂ ಜೀವತತ್ವ ಇದ್ರೆ ಶಿವನಿಗೆ ಜೀವತತ್ವ ಇಲ್ಲ, ಶಿವತತ್ವ ಅನ್ನುವಂತಹದ್ದು. ಯಾಕಂದ್ರೆ ಶಿವ ಅನ್ನುವಂತಹದ್ದೇ ಅಷ್ಟು ದೊಡ್ಡದಾದಂತಹದ್ದು, ಅದು ಸರ್ವವ್ಯಾಪಕವಾಗಿರುವುದರಿಂದ ಆತನಿಗೆ ವಿಶೇಷವಾಗಿ ಶಿವತತ್ವವನ್ನೇ ಆವಾಹಿಸಿ ಪೂಜಿಸಬೇಕು ಅಂತಿರುವಂತಹದ್ದು. ಅಂತಹ ತತ್ವಾದಿಗಳನ್ನ ಆವಾಹಿಸುವುದರಿಂದ ಅದು ಬ್ರಹ್ಮಕಲಶ. ಅದು ಶಿವನಿಗೆ ಕಾಮಿಕಾಗಮ ಇತ್ಯಾದಿಗಳಿಂದ 9 ಕಲಶದಿಂದ ಶುರು ಮಾಡಿ 25, 49, 1000 ಕಲಶದವರೆಗೂ ಸಹ ಆ ಪ್ರಯೋಗಗಳುಂಟು. ಅದರಲ್ಲಿ ನಮ್ಮ ಅನುಕೂಲಕ್ಕೆ ಯಾವುದು ಬೇಕೋ ಅದನ್ನ ಅಲ್ಲಿಯ ವ್ಯವಸ್ಥೆಯನ್ನ ನೋಡಿಕೊಂಡು ಮಾಡಿ ಆ ದೇವತಾ ಪೂರ್ಣಾನುಗ್ರಹ ಪಡೆಯುವುದಕ್ಕಾಗಿರುವಂತಹದ್ದು ಬ್ರಹ್ಮಕಲಶ. ಅಂತಹ ಬ್ರಹ್ಮಕಲಶ ಅಭಿಷೇಕ ಆದಂತಹ ದೇವತೆಯನ್ನ ನೋಡುವಂತಹದ್ದು, ಅಂತಹ ದೇವಸ್ಥಾನಕ್ಕೆ ಹೋಗುವಂತಹದ್ದು, ಅಂತಹ ದೇವಸ್ಥಾನವನ್ನ ಸಂದರ್ಶಿಸುವಂತಹದ್ದು ಸಹ ಮಹಾ ಪುಣ್ಯಪ್ರದವಾದಂತಹ ವಿಷಯ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ.
ಇವಾಗ ಇಲ್ಲಿ ಇದು ಭಜನಾ ಮಂದಿರ ಆಗಿತ್ತು. ಇಲ್ಲಿ ದೇವರ ಫೋಟೋವನ್ನು ಇಟ್ಕೊಂಡ್ಬಿಟ್ಟು ಭಕ್ತಿಯಿಂದ ಭಜನೆ ಮಾಡ್ತಿದ್ರು, ಪೂಜೆ ಮಾಡ್ತಾ ಇದ್ರು. ಇವಾಗ ಇದು ಭಜನಾ ಮಂದಿರ ಹೋಗಿ ದೇವಸ್ಥಾನ ಆಗ್ತಾ ಇದೆ. ಇಲ್ಲಿ ಈಶ್ವರ ಲಿಂಗನ ಪ್ರತಿಷ್ಠಾಪನೆ ಮಾಡಿದೆ, ಬಸವ ಬಂದಿದ್ದಾನೆ. ಇಲ್ಲಿ ಮುಂದಿನ ಪೂಜೆ ಹೇಗೆ? ತಂತ್ರ ಪೂಜೆ ಅಂತ ಹೇಳಿ ಇರ್ತದೆ, ವೇದ ಪೂಜೆ ಅಂತ ಎರಡು ಪೂಜೆಗಳಿರ್ತದೆ. ಇಲ್ಲಿ ಇವರು ಯಾವ ರೀತಿಯ ಪೂಜೆಯನ್ನು ಅನುಸರಿಸಬೇಕಾಗ್ತದೆ?
ಈಗ ಮಂದಿರ ಅನ್ನತಕ್ಕಂತಹ ಶಬ್ದ ನಮ್ಮ ಮನಸ್ಸನ್ನ ಸೆರೆ ಹಿಡಿಯತಕ್ಕಂತಹ ತಾಣ ಅಂತೇಳಿ, ದೇವರಿರುವಂತಹದ್ದು ಮಂದಿರ, ಶುದ್ಧವಾದಂತಹದ್ದು ಮಂದಿರ ಅಂತೇಳಿ. ಮತ್ತೆ ಈ ದೇವಸ್ಥಾನ ಕಲ್ಪನೆ ಅನ್ನುವಂತಹದ್ದು ತುಂಬಾ ವಿಧಾನವಾಗಿ ಉಂಟು. ಆಗಮೋಕ್ತ, ತಾಂತ್ರಿಕ ಅಥವಾ ಗೃಹ್ಯೋಕ್ತ, ಇಲ್ಲ ವೈದಿಕೋಕ್ತ ಅನ್ನುವಂತಹದ್ದು. ಇದರಲ್ಲಿ ಒಂದೊಂದು ಪದ್ಧತಿಗಳಿಗೆ ಒಂದೊಂದು ರೀತಿಯಾದಂತಹದ್ದು ಉಂಟು. ಇದು ಈಚೆಗೆ ತಂತ್ರ ಮತ್ತು ಆಗಮಗಳ ಸಮ್ಮಿಶ್ರವಾಗಿ ಮಾಡಿರುವಂತಹದ್ದು. ವೈದಿಕ ಮಾರ್ಗವನ್ನು ಅನುಸರಿಸಿ ಸಂಪೂರ್ಣವಾಗಿ ಆಗಮೋಕ್ತವಾಗಿಯೂ ಮಾಡಲಿಲ್ಲ, ಈಚೆಗೆ ಪೂರ್ತಿ ತಾಂತ್ರಿಕವಾಗಿಯೂ ಮಾಡದೇ ಇರುವಂತಹದ್ದು. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಎಷ್ಟು ಶುಚಿಯಾಗಿ ಈ ದೇವತಾ ಪೂಜೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ, ನಮಗೆ ಇರತಕ್ಕಂತಹ ಸಾಮರ್ಥ್ಯ ಸಾಂಬಾರಗಳ ಉಪಲಬ್ಧಿಯನ್ನು ನೋಡಿಕೊಂಡು ಈ ಪ್ರತಿಷ್ಠೆಯನ್ನು ಮಾಡಿರುವಂತಹದ್ದು. ತನ್ನಿಮಿತ್ತವಾಗಿ ಮುಂದೆ ಮಾಡಿರತಕ್ಕಂಥವರಿಗೆ ಯಾವುದೇ ರೀತಿಯಾದಂತಹ ದೋಷಾದಿಗಳು ಬರಬಾರದು, ಲಿಂಗ ಪೂಜೆಯು ನೆರವೇರಬೇಕು ಅನ್ನತಕ್ಕಂತಹ ಉದ್ದೇಶದಿಂದ ಲಿಂಗದಲ್ಲಿ ಮಣಿರೇಖೆ ಇತ್ಯಾದಿಗಳನ್ನು ನಾವು ಮಾಡಲಿಲ್ಲ ಒಂದನೇದಾಗಿ. ಎರಡನೆಯದಾಗಿ ಕಲಿಯುಗದಲ್ಲಿ ಅಥವಾ ಸರ್ವಕಾಲದಲ್ಲಿಯೂ ಶಿವ ಮತ್ತು ರಾಮನ ಪೂಜೆಯನ್ನು ಸರ್ವರೂ ಮಾಡಬಹುದು ಅನ್ನುವಂತಹದ್ದು ಶಾಸ್ತ್ರವಾಕ್ಯ. ಆ ಕಾರಣದಿಂದಲೂ ಸಹ ಈ ಲಿಂಗ ಪ್ರತಿಷ್ಠೆಯನ್ನ ನಾವಿಲ್ಲಿ ಮಾಡಿದ್ದೇವೆ. ಮತ್ತೆ ಚರಲಿಂಗ, ಸ್ಥಿರಲಿಂಗ ಅಥವಾ ಮೂರ್ತಿ ಭೇದವನ್ನ ಅಷ್ಟವಿಧವಾಗಿ ಹೇಳಿದ್ದಾರೆ. ನಮ್ಮಲ್ಲಿ ಲೋಕ ವ್ಯವಹಾರದಲ್ಲಿ ಹೇಗೆ ಉಂಟು ಕೇಳಿದ್ರೆ, ಫೋಟೋ ಅಂದ್ರೆ ಸಾಮಾನ್ಯವಾದಂಥದ್ದು, ದೇವರ ಮೂರ್ತಿ ಅಂದ್ರೆ ದೊಡ್ಡದು ಅನ್ನುವಂತಹ ವಿಷಯ. ಆದ್ರೆ ಮಣಿಮಯಿ, ರೇಖಮಯಿ, ಚಿತ್ರಮಯಿ ಅನ್ನುವಂತಹ ಒಂದು ಏನು ಶ್ಲೋಕ ಉಂಟು, ಆ ಶ್ಲೋಕದಂತೆ ಹೇಳಲಿಕ್ಕೆ ಹೋದ್ರೆ ಬರೆಯತಕ್ಕಂತಹ ಮಂಡಲವೂ ದೇವರೇ, ಅಥವಾ ಯಾವ್ದಾದ್ರು ವಸ್ತುವಿನಲ್ಲಿ ನಾವು ಬಿಡಿಸತಕ್ಕಂತಹ ಚಿತ್ರವೂ ದೇವರೇ. ಅದಕ್ಕೂ ಈ ಏನು ಮೂರ್ತಿಯನ್ನು ನಾವು ಮಾಡ್ತೇವೆ ಅಷ್ಟೇ ಪೂಜೆ ಪುನಸ್ಕಾರಗಳು ಆಗಬೇಕು ಅನ್ನುವಂತಹ ಒಂದು ಕಾರಣ ಇರುವುದರಿಂದಲೇ ಇವತ್ತಿಗೂ ಹೆಚ್ಚಿನ ಸಂಪ್ರದಾಯಬದ್ಧಸ್ಥರಾದಂತಹ ಮನೆಯಲ್ಲಿ ಯಾವ್ದ್ಯಾವ್ದೇ ದೇವಸ್ಥಾನಕ್ಕೆ ಹೋದ್ರೆ ಫೋಟೋ ತರುವಂತಹ ಪದ್ಧತಿ ಇಲ್ಲ, ತಂದ್ರೆ ಬೈತಾರೆ. ಯಾಕೆಂದ್ರೆ ಇದೇ ಉದ್ದೇಶಕ್ಕಾಗಿ. ಅಂದ್ರೆ ನಮ್ಮ ಲೋಕ ವ್ಯವಹಾರದಲ್ಲಿ ಫೋಟೋ ಅಂದ್ರೆ ಒಂದು ಅದರ ಬಗ್ಗೆ ತುಚ್ಛ ಭಾವನೆಯೋ ಅಥವಾ ಅದರ ಬಗ್ಗೆ ಗೌರವ ಇಲ್ಲದೆ ಇರುವಂತಹದ್ದು ನಾವು ಬೆಳೆಸಿಕೊಂಡು ಬಂದಂತಹ ಸಂಸ್ಕಾರದ ಕೊರತೆ ಅಂತ ಹೇಳ್ಬೋದು. ಹಾಗೆ ಈ ಮಂದಿರ ಮತ್ತು ದೇವಾಲಯ ಅನ್ನುವಂತಹ ಶಬ್ದಗಳಲ್ಲಿ ಬಹಳ ಎನ್ನುವಂತಹ ವ್ಯತ್ಯಾಸ ಏನಿಲ್ಲ. ಆಲಯ ಅನ್ನುವಂತಹದ್ದು ಮನೆ ಅಥವಾ ಒಂದು ವಾಸ್ತುವಿನಿಂದ ನಿರ್ಮಿತವಾದಂತಹ ಕಟ್ಟಡ ಅಂತ. ದೇವರು ಇರುವುದರಿಂದ ದೇವಾಲಯ, ಮನುಷ್ಯರು ಇರುವುದರಿಂದ ಮನುಷ್ಯಾಲಯ. ಮಂದಿರ ಅನ್ನುವಂತಹದ್ದು ಪೂಜೆ ಪುನಸ್ಕಾರಗಳು ಆಗತಕ್ಕಂತಹ ಜಾಗ ಅನ್ನುವಂಥದ್ದು. ಅದರಿಂದ ಮಂದಿರ ಶಬ್ದಕ್ಕೆ ಸ್ವಲ್ಪ ವಿಶೇಷವಾದಂತಹ, ಅಂದ್ರೆ ಸದಾಕಾಲ ಅತಿಥಿ ಅಭ್ಯಾಗತರ ಸತ್ಕಾರ ಎಲ್ಲ ಆಗ್ತದೋ ಅದಕ್ಕೆ ಮಂದಿರ ಅಂತ ಹೆಸರು. ಅದು ಮನೆಯೂ ಆಗ್ಬೋದು, ದೇವಸ್ಥಾನವೂ ಆಗ್ಬೋದು. ಇದು ಮುಂದೆಯೂ ಭಜನಾ ಮಂದಿರ ಅಂದ್ರೆ ಅದರಲ್ಲಿ ಏನು ಲೋಪದೋಷಗಳಿಲ್ಲ. ಇದು ಸಿದ್ಧಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಲೇಬೇಕು ಅನ್ನತಕ್ಕಂತಹ ಏನು ಯಾವುದೇ ರೀತಿಯಾದಂತಹ ಪೂರ್ವಾಗ್ರಹ ಇಲ್ಲ.
ಹೇಳಿದ್ರೆ ತಪ್ಪಿಲ್ಲ.
ಹಾ, ಹೇಳಿದ್ರು ತಪ್ಪಿಲ್ಲ.
ಗೆಳೆಯರೇ, ಇದಿಷ್ಟು ಹಕ್ಲಾಡಿ ಶ್ರೀ ಸಿದ್ದಲಿಂಗೇಶ್ವರ ಭಜನಾ ಮಂದಿರದ ಮಹಿಮೆ. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.